ಇಂದಿನ ಈ ವಿಡಿಯೋದಲ್ಲಿ ಮಣಿಕಂಠನ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಎಂಟು ಶತಮಾನಗಳ ಹಿಂದೆ ದಕ್ಷಿಣದ ಪಂದಳ ರಾಜ್ಯವನ್ನು ಆಳುತ್ತಿದ್ದ ಮಹಾರಾಜ ರಾಜಶೇಖರನು. ಈತನು ಧರ್ಮನಿಷ್ಠ ಹಾಗೂ ನೀತಿವಂತನಾಗಿದ್ದನು, ಪ್ರಜಾಪಾಲಕನಾಗಿದ್ದನು. ರಾಜ ರಾಜಶೇಖರನ ಕಾಲದಲ್ಲಿ ರಾಜ್ಯವು ಸುಭಿಕ್ಷವಾಗಿತ್ತು. ಆದರೂ ಮಹಾರಾಜನಿಗೆ ವಂಶೋದ್ಧಾರಕ್ಕಾಗಿ ಪುತ್ರ ಸಂತಾನವಿಲ್ಲವೆಂಬ ಕೊರಗೊಂದಿತ್ತು. ತಮ್ಮ ಈ ದುಃಖ ನಿವಾರಣೆಗಾಗಿ ಅನವರತ ರಾಜರಾಣಿಯು ಪರಮೇಶ್ವರನನ್ನು ಪ್ರಾರ್ಥಿಸುತ್ತಿದ್ದರು. ಹೀಗಿರಲು ಮಹಿಷಾಸುರನೆಂಬ ಅಸುರ ರಾಜನು ಕಠಿಣ ತಪಸ್ಸಿನಿಂದ ಬ್ರಹ್ಮನನ್ನು ಮೆಚ್ಚಿಸಿ ತನಗೆ ಯಾವ ಪುರುಷರಿಂದಲೂ ಮರಣ ಬಾರದಂತೆ ವರ ಪಡೆದು ಲೋಕಕಂಟಕನಾದನು. ಕಂಗಾಲಾದ ಮನುಕುಲ ಹಾಗೂ ದೇವಾನುದೇವತೆಗಳು ತ್ರಿಮೂರ್ತಿಗಳ ಮಾರ್ಗದರ್ಶನದಂತೆ ದೇವಿ ಆದಿಶಕ್ತಿಯ ಮೊರೆ ಹೋಗಲು ದೇವಿ ಚಾಮುಂಡೇಶ್ವರಿಯು ಮಹಿಷಾಸುರನನ್ನು ಸಂಹರಿಸಿ ಮಹಿಷಾಸುರ ಮರ್ದಿನಿಯಾದಳು. ಮಹಿಷಾಸುರನ ಸಹೋದರಿಯಾದ ಮಹಿಷಿಯು ತನ್ನ ಸಹೋದರನ ಸಾವಿಗೆ ಪ್ರತಿಕಾರ ತೀರಿಸಿಕೊಳ್ಳಲು ಬ್ರಹ್ಮನ ಕುರಿತು ಘೋರ ತಪಗೈದು ತನಗೆ ಹರಿಹರರ ಸಮಾಗಮದಿಂದ ಜನಿಸುವ ಸಂತಾನದಿಂದ ಮಾತ್ರ ಮರಣ ಸಂಭವಿಸುವಂತೆ ವರ ಪಡೆದು ಲೋಕಗರ್ವಿಯಾದಳು. ಹರಿಯೂ ಗಂಡು, ಹರನೂ ಗಂಡು, ಇಬ್ಬರ ಸಮಾಗಮದಿಂದ ಸಂತಾನ ಪ್ರಾಪ್ತಿ ಅಸಾಧ್ಯ ಎಂದು ತಾನು ಅಮರಳೆಂದು ಅಬ್ಬರಿಸತೊಡಗಿದಳು. ಋಷಿಮುನಿಗಳ ಯಜ್ಞ ಯಾಗಾದಿಗಳನ್ನು ನಾಶಗೊಳಿಸಿ ದೇವಲೋಕಕ್ಕೆ ದಾಳಿಯಿಟ್ಟು ದೇವತೆಗಳನ್ನು ಪೀಡಿಸತೊಡಗಿದಳು. ಕಂಗೆಟ್ಟ ದೇವತೆಗಳು ದೈತ್ಯ ಸಂಹಾರಕ್ಕೆ ಕಾರಣಕರ್ತನಾದ ಮಹಾವಿಷ್ಣುವಿನ ಮೊರೆ ಹೋದರು. ಮಹಿಷಿಯ ವರಬಲವನ್ನು ತಿಳಿದ ವಿಷ್ಣುವು ಹಿಂದೆ ಅಸುರರಿಂದ ಅಮೃತವನ್ನು ಅಪಹರಿಸಿ ದೇವತೆಗಳಿಗೆ ನೀಡುವುದಕ್ಕಾಗಿ ತಾನು ತಾಳಿದ್ದ ಮೋಹಿನಿಯ ರೂಪವನ್ನು ಮತ್ತೊಮ್ಮೆ ತಾಳಿದನು. ಮೋಹಿನಿಯಾಗಿ ಶಿವನೊಂದಿಗೆ ಸಂಗಮಿಸಿ ಗಂಡು ಮಗುವಿಗೆ ಜನ್ಮ ಕೊಟ್ಟನು. ಆ ಮಗುವನ್ನು ಸಂತಾನವಿಲ್ಲದೆ ದುಃಖಿತನಾಗಿದ್ದ ಪಂದಳ ರಾಜ ರಾಜಶೇಖರನ ಸಂರಕ್ಷಣೆಯಲ್ಲಿ ಬೆಳೆಸಲು ಹರಿಹರರು ತೀರ್ಮಾನಿಸಿದರು. ಒಮ್ಮೆ ಪಂಪಾ ನದಿಯ ದಡದಲ್ಲಿರುವ ಕಾಡಿಗೆ ಬೇಟೆಯಾಡುವ ಸಲುವಾಗಿ ಹೋದ ರಾಜನಿಗೆ ಕಾಡಿನೊಳಗೆ ಅನಿರೀಕ್ಷಿತವಾಗಿ ಮಗುವೊಂದು ಅಳುವ ಶಬ್ದ ಕೇಳಿತು. ಮಗುವಿನ ಧ್ವನಿಯನ್ನು ಹಿಂಬಾಲಿಸಿ ಹೋಗಲು ಶಿವಲಿಂಗವೊಂದರ ಬಳಿ ಕಂಠದಲ್ಲಿ ಮಣಿಸರವೊಂದನ್ನು ಧರಿಸಿ ಪುಟ್ಟ ಮಗುವೊಂದು ಮಲಗಿತ್ತು. ರಾಜಶೇಖರನಿಗೆ ಕೌತುಕದೊಂದಿಗೆ ಸಂತೋಷವೂ ಆಯಿತು. ಆಗ ಮುನಿಯೊಬ್ಬ ಪ್ರತ್ಯಕ್ಷನಾಗಿ ಈ ಮಗುವಿನ ಸಾನ್ನಿಧ್ಯದಿಂದ ರಾಜವಂಶದ ಮೇಲಿನ ಕರಿನೆರಳು ದೂರವಾಗುವುದೆಂದು, ಹನ್ನೆರಡು ವರ್ಷ ತುಂಬಿದಾಗ ಮಗುವಿನ ದಿವ್ಯತ್ವ ಪ್ರಕಟವಾಗುವುದೆಂದು ಹೇಳಿ ಮಗುವಿನ ಕುತ್ತಿಗೆಯಲ್ಲಿದ್ದ ಸರವನ್ನು ನೋಡಿ ಮಗುವಿಗೆ ಮಣಿಕಂಠ ಎಂದು ನಾಮಕರಣ ಮಾಡುವಂತೆ ಸೂಚಿಸಿ ಅದೃಶ್ಯನಾದನು. ರಾಜನು ಸಂತೋಷದಿಂದ ಮಗುವನ್ನು ಅರಮನೆಗೆ ಕೊಂಡು ಹೋಗಿ ಮಹಾರಾಣಿಗೆ ನಡೆದ ಘಟನೆಯನ್ನು ತಿಳಿಸಿದನು. ಶಿವನ ಅನುಗ್ರಹದಿಂದಲೇ ಇವೆಲ್ಲ ಸಂಭವಿಸಿದೆ ಎಂದು ಇಬ್ಬರೂ ನಂಬಿದರು. ರಾಜಶೇಖರನ ನಂತರ ರಾಜ್ಯದ ಅಧಿಕಾರದ ಮೇಲೆ ಕಣ್ಣಿಟ್ಟಿದ್ದ ಮಂತ್ರಿಯನ್ನು ಹೊರತುಪಡಿಸಿ ಎಲ್ಲರೂ ರಾಜದಂಪತಿಯ ಸಂತೋಷದಲ್ಲಿ ಪಾಲ್ಗೊಂಡರು. ರಾಜನು ಮಗುವಿಗೆ ಕಾಲಕಾಲಕ್ಕೆ ಬೇಕಾದ ಸಂಸ್ಕಾರಗಳನ್ನು ಮಾಡಿದನು. ಮಗುವಾಗಿದ್ದರೂ ಮಣಿಕಂಠನು ಬುದ್ಧಿವಂತನು, ಪರಿಪಕ್ವಮತಿಯೂ ಆಗಿದ್ದನು. ಯುದ್ಧ ವಿದ್ಯೆಗಳಲ್ಲಿಯೂ ಶಾಸ್ತ್ರಗಳಲ್ಲಿಯೂ ಪ್ರೌಢಿಮೆಯನ್ನು ಪ್ರಕಟಿಸಿದನು. ತನ್ನ ಅಪ್ರತಿಮ ಸಾಮರ್ಥ್ಯಗಳಿಂದ ಗುರುಗಳನ್ನು ಚಕಿತಗೊಳಿಸಿದನು. ಮಣಿಕಂಠ ಬಂದ ನಂತರ ಪಂದಳ ರಾಜ್ಯದಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿ ತುಳುಕುತ್ತಿತ್ತು. ಮಣಿಕಂಠನದು ಕೇವಲ ಒಬ್ಬ ನಶ್ವರನಾದ ಮನುಷ್ಯ ಜನ್ಮ ಅಲ್ಲ, ಅವನಲ್ಲಿ ದೈವಿಕ ಚೈತನ್ಯ ಇದೆ ಎಂದು ಆತನ ಗುರುಗಳು ಕಂಡುಕೊಂಡರು. ಕಲಿಕೆ ಪೂರ್ತಿಗೊಳಿಸಿದ ಮಣಿಕಂಠನು ಯಥೋಚಿತ ಗುರುದಕ್ಷಿಣೆ ನೀಡಲು ಬಂದಾಗ ಗುರುಗಳು ದಿವ್ಯಶಕ್ತಿ ಸಂಪನ್ನನಾದ ಮಣಿಕಂಠನಲ್ಲಿ ಕುರುಡನೂ ಕಿವುಡನೂ ಆಗಿರುವ ತನ್ನ ಮಗನಿಗೆ ದೃಷ್ಟಿಯನ್ನು, ಮಾತನಾಡುವ ಶಕ್ತಿಯನ್ನು ನೀಡಿ ಅನುಗ್ರಹಿಸು ಎಂದು ಕೇಳಿಕೊಂಡರು. ಮಣಿಕಂಠನು ಗುರುಪುತ್ರನ ಶಿರಸ್ಸಿನ ಮೇಲೆ ಕೈಯಿಟ್ಟನು. ಕೂಡಲೇ ಅವನಿಗೆ ದೃಷ್ಟಿ ಮತ್ತು ಮಾತನಾಡುವ ಶಕ್ತಿ ಪ್ರಾಪ್ತವಾದವು. ತಾನು ಮಾಡಿದ ಕೆಲಸವನ್ನು ಯಾರಿಗೂ ಹೇಳಬಾರದೆಂದು ಹೇಳಿ ಮಣಿಕಂಠ ಗುರುಕುಲ ವಿದ್ಯಾಭ್ಯಾಸ ಮುಗಿಸಿ ಅರಮನೆಗೆ ಬಂದನು. ಈ ನಡುವೆ ರಾಣಿಯು ಒಂದು ಗಂಡು ಮಗುವಿಗೆ ಜನ್ಮವಿತ್ತಿದ್ದಳು. ಆ ಮಗುವಿಗೆ ರಾಜರಾಜನ್ ಎಂದು ನಾಮಕರಣ ಮಾಡಿದ್ದರು. ರಾಜ ರಾಜಶೇಖರನ್ ತನ್ನ ಹಿರಿಯ ಪುತ್ರನಾದ ಮಣಿಕಂಠನಿಗೆ ಪಟ್ಟಾಭಿಷೇಕ ಮಾಡಲು ನಿರ್ಧರಿಸಿದನು. ಮಂತ್ರಿಯ ಹೊರತಾಗಿ ಎಲ್ಲರೂ ಸಂತೋಷಗೊಂಡರು. ತನ್ನ ಮಹತ್ವಾಕಾಂಕ್ಷೆಗೆ ಅಡ್ಡಿಯಾಗಿದ್ದ ಮಣಿಕಂಠನನ್ನು ದ್ವೇಷಿಸುತ್ತಿದ್ದ ಮಂತ್ರಿಯು ಮಣಿಕಂಠನನ್ನು ಕೊಲ್ಲಲು ಸಾಕಷ್ಟು ಕುಟಿಲ ಪ್ರಯತ್ನಗಳನ್ನು ನಡೆಸಿದರೂ ಅವೆಲ್ಲವೂ ವಿಫಲವಾದವು. ಹೀಗಿರಲು ಮಂತ್ರಿ ತಂತ್ರಗಾರಿಕೆಯಿಂದ ಕೊನೆಯ ಅಸ್ತ್ರವನ್ನು ಪ್ರಯೋಗಿಸಲು ಮುಂದಾದನು. ತನ್ನ ಕುಬುದ್ಧಿಯ ಮಾತುಗಳಿಂದ ರಾಣಿಯ ಮನಸ್ಸು ಚಂಚಲಗೊಳ್ಳುವಂತೆ ಸ್ವಂತ ಮಗನು ಜೀವಿಸಿರುವಾಗ ಮಣಿಕಂಠನನ್ನು ರಾಜನನ್ನಾಗಿ ಮಾಡುವುದು ಸರಿಯಲ್ಲ ಎಂದು ಬೋಧಿಸಿದನು. ಈ ಕಾರ್ಯ ಸಾಧನೆಗಾಗಿ ಅನಾರೋಗ್ಯದಂತೆ ಅಭಿನಯಿಸಲು ರಾಣಿಗೆ ಸಲಹೆ ನೀಡಿದನು. ಆತನ ವಿಶ್ವಾಸದ ವೈದ್ಯನೊಬ್ಬನಿಂದ ರಾಣಿಯ ಅನಾರೋಗ್ಯ ನಿವಾರಣೆಗೆ ಹುಲಿಯ ಹಾಲು ಬೇಕು ಎಂದು ರಾಜನಿಗೆ ಹೇಳಿಸಿದನು. ರಾಣಿ ಹಾಗೂ ಮಂತ್ರಿಯ ನಾಟಕವನ್ನು ಅರಿಯದ ರಾಜ ಕಂಗಾಲಾದನು. ಪ್ರಿಯ ಪತ್ನಿಯನ್ನು ಉಳಿಸಿಕೊಳ್ಳುವುದು ಹೇಗೆಂದು ಚಿಂತಾಕ್ರಾಂತನಾದನು. ಹುಲಿಯ ಹಾಲನ್ನು ತರುವ ಸಾಹಸಕ್ಕೆ ಯಾರೂ ಮುಂದಾಗಲಿಲ್ಲ. ಹೋದ ಸೈನಿಕರು ಕೂಡ ಬರಿಗೈಯಲ್ಲಿ ಹಿಂತಿರುಗಿದರು.
ಹೀಗಿರಲು ತಂದೆಯ ದುಃಖವನ್ನು ಕಂಡ ಮಣಿಕಂಠ ತಾನೇ ಕಾಡಿಗೆ ಹೋಗಿ ಹುಲಿಹಾಲನ್ನು ತರುವುದಾಗಿ ಹೇಳಿದನು. ಜವಾಬ್ದಾರಿಯುತ ತಂದೆ ಎಂಬ ನೆಲೆಯಲ್ಲಿ ಮಗನ ಅಪೇಕ್ಷೆಯನ್ನು ಕಡೆಗಣಿಸಿದರು. ಸನ್ನಿವೇಶದ ಒತ್ತಡದಿಂದಾಗಿ ಹುಲಿಯ ಹಾಲು ತರುವ ಸಲುವಾಗಿ ಕಾಡಿಗೆ ತೆರಳಲು ಮಗನಿಗೆ ಒಪ್ಪಿಗೆ ನೀಡಬೇಕಾಗಿ ಬಂದಿತು. ವಾತ್ಸಲ್ಯಮಯಿಯಾದ ತಂದೆಯು ಆಹಾರ ಸಾಮಗ್ರಿಗಳನ್ನು, ಶಿವಭಕ್ತಿಯ ಸೂಚಕವಾದ ಮೂರು ಕಣ್ಣುಗಳಿರುವ ತೆಂಗಿನಕಾಯಿಯನ್ನು ಇತ್ತು ಮಗನನ್ನು ಕಳುಹಿಸಿಕೊಟ್ಟನು. ಹುಲಿಯನ್ನು ಅರಸುತ್ತಾ ಕಾಡಿಗೆ ಬಂದ ಮಣಿಕಂಠನಿಗೆ ನಾರದ ಮಹರ್ಷಿಗಳು ದೇವಲೋಕದಲ್ಲಿ ಮಹಿಷಿಯು ನಡೆಸುತ್ತಿರುವ ಅನ್ಯಾಯಗಳನ್ನು ತಿಳಿಸಲು ಮಣಿಕಂಠನಲ್ಲಿ ತನ್ನ ಜನನದ ಉದ್ದೇಶ ಜಾಗೃತವಾಯಿತು. ದೇವಲೋಕದಲ್ಲಿ ಮಹಿಷಿ ಹಾಗೂ ಮಣಿಕಂಠನ ನಡುವೆ ಘನಘೋರ ಯುದ್ಧ ನಡೆಯಿತು. ಕೊನೆಗೆ ಮಣಿಕಂಠನು ಮಹಿಷಿಯನ್ನು ಭೂಲೋಕಕ್ಕೆ ಎಸೆದನು. ಮಣಿಕಂಠನ ಸ್ಪರ್ಶದಿಂದ ಮಹಿಷಿಯು ತನ್ನ ಘೋರ ರಾಕ್ಷಸಿಯ ರೂಪದಿಂದ ಶಾಪವಿಮೋಚಿತಳಾದಳು. ಕರಂಬನ ಮಗಳಾದ ಲೀಲಾ ಶಾಪಗ್ರಸ್ತಳಾಗಿ ಮಹಿಷಿಯ ರೂಪವನ್ನು ತಾಳಿದ್ದಳು. ಈ ಸನ್ನಿವೇಶವನ್ನು ಶಿವ ಹಾಗೂ ವಿಷ್ಣು ಕಾಳಕಟ್ಟಿಯ ಶಿಖರದಲ್ಲಿ ನಿಂತು ನೋಡಿದ್ದರು ಎಂದು ಹೇಳಲಾಗುತ್ತದೆ. ಶಾಪ ವಿಮೋಚಿತಳಾದ ಮಹಿಷಿಯು ಮಾಳಿಗೈಪುರತ್ತಮ್ಮಳಾದಳೆಂದು ಐತಿಹ್ಯವಿದೆ. ಮಹಿಷಿಯ ನಿಗ್ರಹದಿಂದ ದೇವೇಂದ್ರಾದಿ ದೇವತೆಗಳು ಸಂತೋಷಗೊಂಡರು. ಮಣಿಕಂಠನನ್ನು ಹಾಡಿ ಹೊಗಳಿದರು. ಮಣಿಕಂಠನು ಅರಣ್ಯಕ್ಕೆ ಬಂದ ಉದ್ದೇಶವನ್ನು ಅರಿತ ದೇವೇಂದ್ರ ತಾನೇ ಹೆಣ್ಣು ಹುಲಿಯಾಗಿ, ಉಳಿದ ದೇವತೆಗಳು ಮರಿಹುಲಿಗಳಾಗಿ ರೂಪ ತಾಳಿದರು. ಮಣಿಕಂಠನು ಹುಲಿಯ ಬೆನ್ನೇರಿ ಅರಮನೆಯತ್ತ ಬರುತ್ತಿರುವುದನ್ನು ಕಂಡು ಅರಮನೆಯ ಭಟರು, ಸೇವಕ ಸೇವಕಿಯರು ದಿಕ್ಕಾಪಾಲಾಗಿ ಓಡಿದರು. ಮಣಿಕಂಠನು ಹುಲಿ ವಾಹನನಾಗಿ ಅರಮನೆಯ ಮುಂದೆ ನಿಂತಿರುವುದನ್ನು ಕಂಡು ರಾಜ ದಿಗ್ಭ್ರಾಂತನಾದನು. ಹುಲಿಯ ಹಾಲಿನಿಂದ ಮಾತೆಯ ರೋಗವನ್ನು ದೂರೀಕರಿಸುವಂತೆ ಹೇಳಲು ರಾಜ ರಾಜಶೇಖರನು ಮಣಿಕಂಠನ ಪಾದಕ್ಕೆರಗಿ ಮಂತ್ರಿ ಹಾಗೂ ರಾಣಿಯ ಕಪಟ ನಾಟಕದ ಬಗ್ಗೆ ತಿಳಿಸಿ ಕ್ಷಮೆಯಾಚಿಸಿದನು. ಆಗ ಮಣಿಕಂಠನು ಇದೆಲ್ಲವೂ ದೈವ ನಿಯಮದಂತೆ ನಡೆಯಿತು ಎಂದು ತಿಳಿಸಿ ತನ್ನ ಅವತಾರದ ಉದ್ದೇಶ ಈಡೇರಿತು ಎಂದು ಹೇಳಿ ದೇವಲೋಕಕ್ಕೆ ಹೊರಡಲು ಸಿದ್ಧನಾದನು. ಜೊತೆಗೆ ತನ್ನಲ್ಲಿ ಇದುವರೆಗೂ ತೋರಿದ ಭಕ್ತಿ ವಿಶ್ವಾಸಗಳಿಗೆ ಪ್ರತಿಫಲವಾಗಿ ವರವೊಂದನ್ನು ಕೇಳಲು ರಾಜನಿಗೆ ಹೇಳುತ್ತಾನೆ. ಆಗ ರಾಜ ರಾಜಶೇಖರನು ಮಣಿಕಂಠನ ಸ್ಮರಣೆಗಾಗಿ ದೇವಾಲಯವೊಂದನ್ನು ನಿರ್ಮಿಸಬೇಕೆಂದು, ಅದಕ್ಕೆ ತಕ್ಕ ಸ್ಥಳವನ್ನು ತೋರಿಸಬೇಕೆಂದು ವರವನ್ನು ಕೇಳುತ್ತಾನೆ. ಅರಮನೆಯಿಂದ ತಂದೆಯೊಂದಿಗೆ ಹೊರಟ ಮಣಿಕಂಠನು ಒಂದು ಬಾಣವನ್ನು ತೆಗೆದು ಹೂಡಿದನು. ಆ ಬಾಣವು ಶ್ರೀರಾಮನ ಕಾಲದಲ್ಲಿ ಶಬರಿ ತಪಸ್ಸನ್ನಾಚರಿಸಿದ್ದ ಶಬರಿಗಿರಿಗೆ ಹೋಗಿ ನಾಟಿತು. ಅಲ್ಲಿ ಗುಡಿಯನ್ನು ನಿರ್ಮಿಸುವಂತೆ, ಪರಶುರಾಮರಿಂದ ತನ್ನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವಂತೆ ಮಣಿಕಂಠನು ತಂದೆಗೆ ತಿಳಿಸಿದನು. ಜೊತೆಗೆ ನಲವತ್ತೊಂದು ದಿನಗಳ ಕಾಲ ವೃತಾಚರಣೆ ಮಾಡಿ ತನ್ನ ಸನ್ನಿಧಿಗೆ ಬರುವ ಭಕ್ತರಿಗೆ ತಾನು ದರ್ಶನ ನೀಡುವುದಾಗಿ, ತನ್ನನ್ನು ಇನ್ನು ಮುಂದೆ ಭಕ್ತಾದಿಗಳು ಅಯ್ಯಪ್ಪನೆಂದೇ ಕರೆಯುವರು ಎಂದು ಹೇಳಿ ಅಪ್ರತ್ಯಕ್ಷನಾದನು. ಅಗಸ್ತ್ಯ ಮುನಿಯ ಸಲಹೆಯಂತೆ ರಾಜ ರಾಜಶೇಖರನು ಶಬರಿಮಲೆಯಲ್ಲಿ ದೇವಾಲಯ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿದನು. ನಿರ್ದಿಷ್ಟ ಸಮಯದೊಳಗೆ ದೇವಾಲಯ ಕಾರ್ಯ ಪೂರ್ಣಗೊಂಡಿತು. ದೇವಾಲಯಕ್ಕೆ ಹದಿನೆಂಟು ತತ್ವಗಳನ್ನು ಪ್ರತಿನಿಧಿಸುವಂತೆ ಹದಿನೆಂಟು ಮೆಟ್ಟಿಲುಗಳನ್ನು ನಿರ್ಮಿಸಲಾಯಿತು. ಮಕರ ಸಂಕ್ರಾಂತಿಯ ದಿನ ಪರಶುರಾಮರು ಅಯ್ಯಪ್ಪನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ತನ್ನ ಮನೋಭಿಲಾಷೆಯಂತೆ ರಾಜನು ಮಕರ ಸಂಕ್ರಾಂತಿಯ ಶುಭ ದಿನದಂದು ಅಯ್ಯಪ್ಪನ ಮೂರ್ತಿಯನ್ನು ಸ್ವರ್ಣಾಭರಣಗಳಿಂದ ಅಲಂಕರಿಸಿ ಧನ್ಯನಾಗುತ್ತಿದ್ದನು. ಹುಲಿಯ ಹಾಲನ್ನು ಸಂಗ್ರಹಿಸುವ ಸಲುವಾಗಿ ಮಣಿಕಂಠನು ಕಾಡಿಗೆ ಹೋದುದರ ಸಂಕೇತವಾಗಿ ಅಯ್ಯಪ್ಪ ಸ್ವಾಮಿಯ ವ್ರತಧಾರಿಗಳು ಮೂರು ಕಣ್ಣುಗಳ ತೆಂಗಿನಕಾಯಿ ಹಾಗೂ ಆಹಾರ ಸಾಮಗ್ರಿಗಳೊಂದಿಗೆ ಪಂಪೆಗೆ ತಲುಪಿ ನದಿಯಲ್ಲಿ ಸ್ನಾನಗೈದು ಶರಣ ಮಂತ್ರಗಳನ್ನು ಜಪಿಸುತ್ತಾ ಸನ್ನಿಧಾನಕ್ಕೆ ಬಂದು ಹದಿನೆಂಟು ಮೆಟ್ಟಿಲುಗಳನ್ನು ಏರಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಮಕರ ಸಂಕ್ರಾಂತಿಯ ದಿನ ಮಣಿಕಂಠನು ಜ್ಯೋತಿ ಸ್ವರೂಪನಾಗಿ ಭಕ್ತರಿಗೆ ದರ್ಶನ ನೀಡುತ್ತಾನೆ ಎಂಬ ನಂಬಿಕೆಯೂ ಇದೆ.